ಈಗ 14,000 ಕೊಡ್ತೀರಾ, ನಾವೆಷ್ಟು ಕೊಡ್ತೀವಿ? 17 ಆಗುತ್ತಾ? PF ಎಲ್ಲ ಆಯ್ತಾ? ಅತಿ ಹೆಚ್ಚು ಕಂಪ್ಲೇಂಟ್ಸ್ ಈ ತರ ಆಕ್ರೋಶ ಮತ್ತೆ ಪೇಪರ್ಗಳಲ್ಲಿ ನೋಡೋದೆಲ್ಲ. Small place, every place is small place. ಹೌದಲ್ಲಪ್ಪ, ನೀವು ಇಂಥದೆಲ್ಲ ಎಲ್ಲಿ ಆಚೆ ಕಡೆ ತೊಟ್ಟಿಗಳ ಹತ್ರ ಹಾಕ ತಗೊಂಬಂದು ಇಂಥದ್ದು ಹಾಕ್ತಾರ.
ಯಾರು ಸರ್?
ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಅನುದಾನ ಕೊಡುತ್ತೆ ಸರ್ಕಾರ.
ಹಾಂ,
ನಿಮ್ಗೆ ಯುಟಿಲೈಸ್ ಮಾಡೋ ರೀತಿ ಗೊತ್ತಿಲ್ಲ, ಬೇಕಾಬಿಟ್ಟಿ.
ಮೇಡಮ್ ಸ್ವಲ್ಪ ಬಿಸಿ ಇದೆ ಸರ್. ಏನಿದೆ ಹೇಳಿ ಸರ್.
ಇದೆಲ್ಲ ಆದ್ರೆ ಹೆಂಗೆ?
ಸ್ವಲ್ಪ ಮೀಟಿಂಗಲ್ಲಿ ಇದೆ ಸರ್ ಅವರು. ಏನಿಲ್ಲ
ಬೇರೆ ವಾಸನೆ ಯಾಕೆ ಬರ್ತಾ ಇದೆ ಅಂದ್ರೆ ಇದಕ್ಕೆ ಬರ್ತಾ ಇದೆ, ಗೊತ್ತಾಗಲ್ವಾ ನಿಮ್ಗೆ? ಇದನ್ನ ರೆಕಾರ್ಡ್ ಮಾಡಿ ಇಲ್ಲಿ.
ವಿಡಿಯೋ ಆಫ್ ಮಾಡಿ.
ಇದನ್ನ ರೆಕಾರ್ಡ್ ಮಾಡಿ. ಕಕ್ಕಸ್ಸು ಹುಚ್ಚು ಎಲ್ಲ ಆಚೆ ಇದೆ. ಅಂಡ್ ಹೊಲಸು ವಾಸನೆ ಬರ್ತಾ ಇದೆ. ಹ? ಹ್ಮ್? ಎಲ್ಲಿಂದ ಬರ್ತದ ಅವ್ರಿಗೆ ತಿನ್ಲಿಕ್ಕೆ ಉಣ್ಲಿಕ್ಕೆ?
ಹ್ಞೂ ಮೇಡಮ್, ಅದೇ
ಮತ್ತೆ ಸರ್ಕಾರದ ಆಸ್ಪತ್ರೆ ಏನಕ್ಕೆ ಮಾಡಿ, ಏನಕ್ಕೆ ಬರೀತೀರಾ ನೀವು ಹೊರಗಡೆ ಅಂತ? ಯಾರು
ತುಕ್ರಮ್.
ಎಷ್ಟು ದಿನ ಆಯ್ತು?
5 ದಿನ ಆಯ್ತು ಮೇಡಮ್. ಬಂದು ಮೊದಲು ಬಂದಿದ್ರು, 6 ಮಂದಿ ಹೋಗಿ ನಮ್ಮ ತಂಗಿ. ಅದ್ರ ಬಗ್ಗೆ ಮತ್ತೆ AC ವಾರ್ಡಿಗೆ ಹೇಳಿದ್ರು ಮೇಡಮ್. ಎಸಿಲಿ ಅವರು ದಕ್ಕ ಬರಸ ಅಂತ ಹೇಳಿ ಹೋದ. ಮತ್ತೆ ಅದ್ರ ಬಗ್ಗೆ ಎಮರ್ಜೆನ್ಸಿ ವಾರ್ಡ್ ಹಾಕಿದ್ರು ಮೇಡಮ್.
ಎಮರ್ಜೆನ್ಸಿ ವಾರ್ಡ್ ಏನಕ್ಕೆ ಹಾಕಿದ್ದೀರಾ? ಏನಕ್ಕೆ ಹಾಕಿದ್ದೀರಾ ಇಲ್ಲಿ ಎಮರ್ಜೆನ್ಸಿ ವಾರ್ಡ್ ಅಂತ ಏನಕ್ಕೆ ಹಾಕಿದ್ದೀರಾ? ಯಾವಾಗ ಬಂದಿದ್ದೀರಿ? ಯಾವಾಗ?
ಅಮ್ಮ, ಪಹಲೆ AC ward ಹಾಕ್ತಾರಮ್ಮ ಅಲ್ಲಿ ಮ್ಯಾಲ.
ಈಗ ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಬಂದು?
5 ದಿನ ಆಯ್ತಮ್ಮ, 5 ದಿನ ಆಯ್ತಮ್ಮ.
ಪ್ರೀತಮ್ಮ, ಬಾ. ಎಲ್ಲಿ ಡಾಕ್ಟರ್ ಯಾರ? ಡಾಕ್ಟರ್ ಯಾರು? ಎಲ್ಲದಾರ? ಆ ರಜಾನ ಅಥವಾ ತಂಬು ಕೊಟ್ಟು ಹೋದ್ರ? ತಂಬು ಕೊಟ್ಟು ಹೋದ್ರ? ತಂಬು ಮಾರ್ನಿಂಗ್ ಬಂದು ತಂಬು ಕೊಟ್ಟು ಹೋದ್ರ? ರೌಂಡ್ಸ್ ಮಾಡಿ ಹೋದ್ರ? ಎಲ್ಲ ಹೋದ್ರೇನಪ್ಪ? ಎಲ್ಲ ಹೋದ್ರ ವಾಪಸ್ಸು? ಅಲ್ಲಿ ಹೊರಗಡೆನಾ? ಹೊರಗಡೆ OPDಗೆ ಹೋದ್ರಾ? ಎಲ್ಲಿ ಮತ್ತೆ ಒಬ್ರು ಕರೆದ್ರು ಬರ್ತಾ ಇಲ್ಲ. ಎಲ್ಲ ನಿಮ್ಮ ಮೇಲೆನೆ ಹಾಕ್ತೀನಿ ನೋಡಿ. ಒಬ್ರು ಡಾಕ್ಟರ್ ರೆಸ್ಪಾಂಡ್ ಮಾಡ್ಲಿಲ್ಲ. You see what I will tell you.
ಬರ್ಕೊಟ್ರ.